ಹಾಯ್, ಹಲೋ, ನಮಸ್ಕಾರ. ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ ಪ್ರಕಾರ 2 ಬ್ಲೌಸಿಂದ ವರಮಹಾಲಕ್ಷ್ಮಿಗೆ ಕೈ ಕಾಲು ಎಲ್ಲ ಹಾಕಿ ಹೇಗೆ ವೇರ್ ಮಾಡೋದು, ಅಂದ್ರೆ ಹೇಗೆ ರೆಡಿ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ತುಂಬಾನೇ ಈಸಿ ಇದೆ ಫ್ರೆಂಡ್ಸ್, ಬಿಗಿನರ್ಸ್ಗಳಿಗೂ ಈಸಿ ಇದೆ. ಸೊ ಇಲ್ಲ ಸ್ಯಾರಿ ಬೇಡ, ಸ್ಯಾರಿ ಹಾಗೆ ಸೈಡಲ್ಲಿ ಇಟ್ಟು ನಾವು ಬ್ಲೌಸ್ ಪೀಸಿಂದನೇ ಅಲಂಕಾರ ಮಾಡ್ತೀವಿ ಅನ್ನೋರ್ಗೂ ತುಂಬಾನೇ ಚೆನ್ನಾಗಿರತ್ತೆ. ಸೊ ಒಂದ್ಸಲಿ ಟ್ರೈ ಮಾಡಿ, ಇಲ್ಲ ಅಂತ ಹೇಳಿದ್ರೆ ನಾನು ಹೇಗೆ ಮಾಡಿದೀನಿ ಅಂತ ನೋಡಿಕೊಂಡು ಅಟ್ಲೀಸ್ಟ್ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಸೊ ಹಾಗಾದ್ರೆ ಇವಾಗ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಫ್ರೆಂಡ್ಸ್, ಇವಾಗ ಟೈಮ್ ಬಂದು 9:30 ಆಗೋಗ್ಬಿಟ್ಟಿದೆ. ಸೊ ಇವಾಗ ಟಿಫನ್ ಎಲ್ಲ ಮುಗಿಸ್ಬಿಟ್ಟು ಅದಾದ್ಮೇಲೆ ನಾನು ಸ್ಟಾರ್ಟ್ ಮಾಡ್ತೀನಿ. ಸೊ ಈ ಒಂದು ವಿಡಿಯೋ ಸ್ವಲ್ಪ ಆದ್ರೂ ಇಷ್ಟ ಆದ್ರೆ friends, please like, share, comment ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಹಾಗಾದ್ರೆ ಇವಾಗ ಟಿಫನ್ ಮುಗಿಸಿ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಫ್ರೆಂಡ್ಸ್, ಇವತ್ತಿನ ಟಿಫನ್ಗೆ ಇಡ್ಲಿ ಮತ್ತೆ ಡ್ರ್ಯಾಗನ್ ಫ್ರೂಟ್ಸ್ ತಗೊಂಬಂದಿದ್ದೀನಿ, 2 ಕಲರ್ಸು. ಸೊ ಚಟ್ನಿ ಮತ್ತೆ ಒಂದು ಆಪಲ್. ಸೊ ಇವತ್ತಿಂದ ಟಿಫನ್ ಈ ತರ ಇದೆ. ಡ್ರ್ಯಾಗನ್ ಫ್ರೂಟ್ಸ್ ಬಂದು ನಾನು ಮಾರ್ಕೆಟ್ಗೆ ಹೋಗಿದ್ದೆ, ಅಲ್ಲಿ ತಗೊಂಡ್ ಬಂದಿದ್ದಂಥದ್ದು. ಸೊ ಮಕ್ಳಿಗೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾನೆ. ಅದರಲ್ಲೂ ನನ್ನ ಚಿಕ್ಕ ಮಗ ಅಂತೂ ತುಂಬಾನೇ ಇಷ್ಟ ಅವನಿಗೆ, ಡ್ರ್ಯಾಗನ್ ಫ್ರೂಟ್ಸ್ ಮಮ್ಮಿ ತಗೊಂಬನ್ನಿ ಅಂತ ಹೇಳ್ತಿದ್ದ. ಸೊ ಹಾಗಾಗಿ ನಾನು ತಗೊಂಬಂದಿದ್ದೀನಿ. ಇದನ್ನ ಅವ್ರಿಗೆ ಸ್ನ್ಯಾಕ್ಸ್ಗೆ ಹಾಕಿ ಕಳಿಸಿದ್ದೀನಿ, ಇಡ್ಲಿ ಮಾಮೂಲಿ ಲಾಂಗ್ ಬ್ರೇಕಾಗೆ. ಸೊ ಇವತ್ತಿನ ಟಿಫನು ಇಡ್ಲಿ ಮತ್ತೆ ಚಟ್ನಿ. ನಿಮ್ಮನೆಲ್ಲ ಏನು ಟಿಫನ್ ಮಾಡಿದಿರಾ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಸೊ ಇವಾಗ ಟಿಫನ್ ತಿನ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡೋಣ, ಓಕೆನಾ? ಬನ್ನಿ.
ಸೊ ಫ್ರೆಂಡ್ಸ್, ಇಲ್ಲಿ ನಾನು ಟಿಫನ್ ಎಲ್ಲ ಮುಗಿಸಿ ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಮೊದಲು ಹೇಳ್ದಂಗೆ 2 ಬ್ಲೌಸಿಂದ ಕೈ ಕಾಲು ಎಲ್ಲ ಹಾಕಿ ಯಾವ ಥರ ಲಕ್ಷ್ಮಿಗೆ ಅಲಂಕಾರ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಮೊದಲಿಗೆ ನಾವು ಒಂದು ಬ್ಲೌಸ್ ಪೀಸ್ ತೊಗೊಂಡು ಈ ಥರ ಫೋಲ್ಡಿಂಗ್ ನಾನು ಯಾವ ರೀತಿ ಮಾಡ್ಕೊಳ್ತಾ ಇದ್ದೀನೋ ಫುಲ್ ಬ್ಲೌಸ್ ಪೀಸ್ ಇದೇ ಥರನೇ ಫೋಲ್ಡಿಂಗ್ ಮಾಡ್ಕೊಬೇಕು. ಅದಾದ ನಂತರ ಇನ್ನೂ ಒಂದು ಆಲ್ರೆಡಿ ನಾನು ರೆಡಿ ಮಾಡಿಟ್ಟಿದ್ದೀನಿ. ಈ ಥರ ಫೋಲ್ಡಿಂಗ್ ಮಾಡ್ಕೊಂಡಿದ್ದ ನಂತರ ಅದಕ್ಕೆ ಪಿನ್ ಹಾಕ್ಕೊಂಡು ಸೆಕ್ಯೂರ್ ಮಾಡ್ಕೋಬೇಕು. ನಾನಲ್ಲಿ ಏನು ಬಾರ್ಡ್ರ್ ಇದ್ದಿದ್ದರಿಂದ ಅದನ್ನು ಆ ಥರ ಉಜ್ಜಿ ಸ್ವಲ್ಪ ರಫಾಗಿ ಉಜ್ಜಿದ್ರೆ ನೀಟಾಗಿ ಕೂರುತ್ತೆ ಅಂತ ಹೇಳ್ಬಿಟ್ಟು ಆ ಥರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಈ ಸೈಡು ಅಷ್ಟೇ ಸೇಮ್ ಪಿನ್ಗಳನ್ನೆಲ್ಲ ಯಾವ ರೀತಿ ಸೆಕ್ಯೂರ್ ಮಾಡಬೇಕಲ್ವಾ, ಅಂದರೆ ನರಿಗೆಗಳನ್ನ ಆ ರೀತಿ ನಾವು ಪಿನ್ ಹಾಕ್ಕೊಂಡು ಸೆಕ್ಯೂರ್ ಮಾಡಿಕೊಂಡು ಸೆಂಟರ್ಗೆ ಒಂದು ಪಿನ್ ಹಾಕ್ಕೊಂಡ್ರೆ ಆಯಿತು. ಸೊ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಆ ರೀತಿ ಆ ಒಂದು ಸೆಂಟರ್ಗೆ ನೀವು ಪಿನ್ ಹಾಕ್ಕೊಂಡು ಸೆಕ್ಯೂರ್ ಮಾಡ್ಕೋಬೇಕು. ಒಂದು ಬ್ಲೌಸ್ ಪೀಸ್ ರೆಡಿಯಾಗಿದೆ. ಇನ್ನೂ ಒಂದು ಆಲ್ರೆಡಿ ನಾನು ಇದೇ ಥರನೇ ಸೇಮ್ ಇವಾಗ ಏನು ನಾವು ಫೋಲ್ಡ್ ಮಾಡಿದ್ವಿ, ಆದರೆ ಅದನ್ನ ಸ್ವಲ್ಪ ಅಗಲವಾಗಿ ಫೋಲ್ಡ್ ಮಾಡ್ಕೋಬೇಕು. ಸೊ ಇದನ್ನು ನಾನು ಕೈ ಹಾಕಬೇಕಾದ್ರೆ ನಾನು ಯಾವ ರೀತಿ ಏನು ಅಂತ ಅಂದ್ಬಿಟ್ಟು ತೋರಿಸ್ತೀನಿ.
ಸೊ ಈ ಥರ ಎರಡನ್ನೂ ಫೋಲ್ಡ್ ಮಾಡಿಕೊಂಡು ಅದಾದ ನಂತರ ಮಾಮೂಲಿ ಇವಾಗ ಒಂದು ಮಣೆ ಇಟ್ಬಿಟ್ಟು, ಸೊ ಅದಕ್ಕೆ ನಾವು ಕಳಶಕ್ಕೆ ಅಂತ ಹೇಳಿ ಒಂದು ಚಂಬು, ಅದರೊಳಗಡೆ ನಾನು ಅಕ್ಕಿ ತುಂಬಿಸಿ ಇಟ್ಟಿದ್ದೀನಿ. ಮತ್ತು ಇನ್ನೂ ಒಂದು ಚಂಬು ತೊಗೊಬೇಕು, ಅದಕ್ಕೂ ಅಷ್ಟೇ ನಾನು ಅಕ್ಕಿ ಇಟ್ಬಿಟ್ಟು ಕಡ್ಡಿನ ಸಪೋರ್ಟಾಗಿ ಇರಲಿ ಅಂತ ಅಂದ್ಬಿಟ್ಟು ಆ ಥರ ಟೈಯಿಂಗ್ ಮಾಡಿದ್ದೀನಿ. ಅದಾದ ನಂತರ ಇವಾಗ ಯಾವ ಸೀರೆ ಬ್ಲೌಸ್ಗೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀವೋ ಅದನ್ನ ಸೈಡ್ಗೆ ಇಟ್ಬಿಟ್ಟು ಇದಕ್ಕೆ ಯಾವ್ದು ಬೇಕು ಉಡ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಪಿಂಕ್ ಕಲರ್ನ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಆ ಒಂದು ಪಿಂಕ್ ಕಲರ್ನ ಆ ಥರ ಜೋಡಿಸ್ಬಿಟ್ಟು ನಾನೊಂದು ಟೈಯಿಂಗ್ ಕಟ್ಕೊಳ್ತಾ ಇದ್ದೀನಿ. ಅದಾದ ನಂತರ ಅಲ್ಲಿ ಸ್ಪ್ರೆಡ್ ಮಾಡ್ಕೊಬೇಕಾಗತ್ತೆ ಸ್ವಲ್ಪ, ಯಾಕಂದರೆ ಕೋಲೆಲ್ಲ ಕಾಣಿಸ್ದೇ ಇರೋ ಥರ ಸೆಕ್ಯೂರ್ ಮಾಡಬೇಕಲ್ಲ. ಸ್ವಲ್ಪ ಚಿಕ್ಕ ಕೋಲು ತೊಗೊಳ್ಳಿ, ನಂದಿದ್ದು ಸ್ವಲ್ಪ ದೊಡ್ಡ ಕೋಲು ತೊಗೊಂಡ್ಬಿಟ್ಟಿದ್ದೀನಿ. ಸೊ ನೀವು ಚಿಕ್ಕ ಕೋಲು ತೊಗೊಂಡ್ರೆ ಸಾಕು. ಅದಾದಮೇಲೆ ಅದನ್ನೆಲ್ಲ ಸ್ಪ್ರೆಡ್ ಸ್ವಲ್ಪ ಮಾಡಾದಮೇಲೆ ನಾವೇನು ಪಿನ್ ಹಾಕಿ ಸೆಕ್ಯೂರ್ ಮಾಡಿರ್ತೀವಲ್ವ, ಅದನ್ನು ರಿಮೂವ್ ಮಾಡಿಬಿಟ್ಟು ಈ ಥರ ಒಂದೊಂದೇ ಇದನ್ನು ಎಳೆದು ಸ್ಪ್ರೆಡ್ ಮಾಡ್ಕೋಬೇಕು. ಸೊ ನಂದು ಒಂದು ಕಡೆ ಲಾಂಗ್ ಬಾರ್ಡ್ರು, ಇನ್ನೊಂದು ಕಡೆ ಶಾರ್ಟ್ ಬಾರ್ಡ್ರ್ ಇದ್ದದ್ರಿಂದ ಸೊ ಆ ಥರ ಕಾಣಿಸ್ತಿದೆ. ಸೊ ಎರಡು ಈವನ್ ಆಗಿರೋ ಒಂದು ಬಾರ್ಡ್ರ್ ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಇದನ್ನು ಓಕೆ, not bad ಅಂತಲೇ ಹೇಳ್ಬೋದು. ತುಂಬಾ ಫ್ರಿಲ್ ಬರಲಿಲ್ಲ ಅಂದ್ರೂ ನೋಡೋದಕ್ಕೆ ಮಾತ್ರ ಲುಕ್ಕಾಗಿ ಚೆನ್ನಾಗಿ ಒಂದು ಸೀರೆನೇ ಉಡ್ಸಿದ್ದೀವಿ ಅನ್ನೋ ಥರ ಕಾಣಿಸ್ತಿತ್ತು. ಸೊ ನೀವು ನೋಡಿ, ಇಷ್ಟ ಆದರೆ ನೀವು ಒಂದ್ಸಲ ಟ್ರೈ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವಾಗ ನಾನು ಲೆಗ್ನ ಯಾವ ರೀತಿ ಫಿಕ್ಸ್ ಮಾಡ್ತಾಯಿದ್ದೀನಿ ಅಂತ ನೋಡ್ತಾ ಇದ್ದೀರಲ್ವ, ಆ ಒಂದು ಎಡ್ಜ್ ಏನಿದೆಯೋ ಆ ಒಂದು ಎಡ್ಜಿಗೆ ನಾವು ಈ ಥರ ಸುಮ್ಮನೆ ಜಸ್ಟ್ ಸುತ್ತಬಿಟ್ಟು ಒಂದು ಪಿನ್ನು ಇಲ್ಲಾಂದರೆ ಗುಂಡು ಪಿನ್ನಲ್ಲಿ ಸೆಕ್ಯೂರ್ ಮಾಡ್ಕೋಬೇಕು. ಅದು ಬೀಳದೆ ಇರೋ ರೀತಿ ನೀಟಾಗಿ ಸೆಕ್ಯೂರ್ ಮಾಡ್ಕೊಂಬಿಟ್ರೆ ಅದು ನೀಟಾಗಿ ಕೂತ್ಕೊಳ್ಳುತ್ತೆ. ಸೊ ಅದಾದ ನಂತರ ಹಿಂದೆಗಡೆನೂ ಅಷ್ಟೇ ಒಂದು ಪಿನ್ ಹಾಕ್ಕೊಂಡು ಏನು ತೊಡೆ ಭಾಗಕ್ಕೆ ಅಂತೀವಲ್ವ ಅಲ್ಲಿಗೆ ಸೊ ನೀಟಾಗಿ ಸೆಕ್ಯೂರ್ ಮಾಡ್ಕೋಬೇಕು ಪಿನ್ ಹಾಕ್ಕೊಬಿಟ್ಟು. ನೋಡಿ ಅದು ನಾನು ಯಾವ ರೀತಿ ಸೆಟ್ ಮಾಡಿದ್ದೀನಿ, ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಫ್ರೆಂಡ್ಸ್. ಅದಾದಮೇಲೆ ಇನ್ನೂ ಒಂದು ಸೈಡ್ಗೂ ಅಷ್ಟೇ ಫ್ರೆಂಡ್ಸ್, ನಾವು ಇನ್ನೂ ಒಂದು ಲೆಗ್ಗೂ ಎಡ್ಜ್ ಏನು ಬ್ಲೌಸ್ ಪೀಸ್ ಇದೆಯೋ ಆ ಒಂದು ಬ್ಲೌಸ್ ಪೀಸ್ನ ತೊಗೊಂಡು ಈ ಥರ ನಾವು ಸುತ್ತಕೊಂಡು ಈ ಒಂದು ಪಾದನೂ ರೆಡಿ ಮಾಡ್ಕೊಬೇಕಾಗತ್ತೆ. ತುಂಬಾ ಈಸಿ ಇದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿನೇ ಉಡ್ಸಿದ್ದೀವಿ ಅನ್ನೋ ಥರ ಕಾಣಿಸುತ್ತೆ. ಸ್ಯಾರಿಲಾದರೆ ತುಂಬ ಫ್ರಿಲ್ಸ್ ಇರುತ್ತೆ, ಸೊ ಇದರಲ್ಲಿ ಸ್ವಲ್ಪ ಕಡಿಮೆ ಫ್ರಿಲ್ಸ್ ಇರುತ್ತೆ ಅನ್ನೋದೊಂದು ಡಿಫ್ರೆನ್ಸ್ ಬಿಟ್ಟರೆ ಬೇರೆ ಇನ್ನೇನೂ ಡಿಫ್ರೆನ್ಸ್ ಇರೋಲ್ಲ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ, ಅದನ್ನು ನಾನು ನೋಡ್ತಾ ಇದ್ದೀನಿ. ಅದಾದಮೇಲೆ ಎಲ್ಲನೂ ನೀಟಾಗಿ ನರಿಗೆ ಎಲ್ಲ ಸೆಟ್ ಮಾಡಿ ಫೈನಲಾಗಿ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನ ನಾನು ತೋರಿಸ್ತೀನಿ. ನೀಟಾಗಿ ನಾವು ನರಿಗೆ ಎಲ್ಲ ಉಜ್ಜಿ ಆದಮೇಲೆ ಈ ಥರ ಕಾಣಿಸ್ತಿದೆ. ಅದಾದಮೇಲೆ ನಾನು ಒಂದು ದಾರ ಒಂದು ಕಾಣಿಸದೇ ಇರಲಿ ಅಂತ ಅಂದ್ಬಿಟ್ಟು ಈ ಥರ ಒಂದು ಡಾಬ್ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಯಾವುದಿರುತ್ತೋ ಅದನ್ನು ಹಾಕ್ಕೊಂಡು ನಿಮ್ಮದು ಓನ್ ಐಡಿಯಾ ಪ್ರಕಾರ ಮಾಡ್ಕೊಳ್ಳಿ. ಅಂದರೆ ಜ್ಯುವೆಲರೀಸು ಇಂಥದ್ದೇ ಬೇಕು ಅಂಥದ್ದೇ ಬೇಕಂತ ಏನಿಲ್ಲ. ಸೊ ನಿಮ್ಮ ಮನೇಲಿ ಯಾವುದು ನಿಮ್ಮ ಹತ್ರ ಇದೆಯೋ ಆ ಒಂದು ಜ್ಯುವೆಲರೀಸ್ನ ನೀವು ಹಾಕ್ಕೊಂಡ್ರೆ ಸಾಕು. ಅದಾದ ನಂತರ ನಾನಿಲ್ಲಿ ತೆಂಗಿನಕಾಯಿ ಇಡ್ತಾಯಿದ್ದೀನಿ. ತೆಂಗಿನಕಾಯಿ ಹಿಟ್ಟು ಆದಮೇಲೆ ಅಂದರೆ ಇದನ್ನು ಹಾರನ ಎಲ್ಲನೂ ಫಿಕ್ಸ್ ಮಾಡ್ಕೊಂಡ್ಬಿಡ್ತಾಯಿದ್ದೀನಿ. ಯಾಕಂದರೆ ಆಮೇಲೆ ಮುಖವಾಡ ಎಲ್ಲ ಹಾಕಿ ಆದಮೇಲೆ ಹಾರ ಅದೆಲ್ಲ ಹಾಕಿದ್ರೆ ಅಷ್ಟು ಇದಾಗಿ ಬರಲ್ಲ. ಸೊ ಆದ ಕಾರಣ ಅದಾದಮೇಲೆ ನಾನು ಇಲ್ಲಿ ಹ್ಯಾಂಡ್ ಅಂದರೆ ನಾನು ಫ್ಲೀಟಿಂಗ್ ಮಾಡ್ಕೊಂಡಿದ್ದೆ, ಬಟ್ ನಿಮ್ಗೊಂದ್ಸಲಿ ವೀಡಿಯೋದಲ್ಲಿ ತೋರಿಸೋಣ ಯಾವ ರೀತಿ ಏನು ಅಂತ ಅಂದ್ಬಿಟ್ಟು ಮತ್ತೆ ತೆಗೆದ್ಬಿಟ್ಟು ಮಾಡ್ತಿರೋ ಅಂಥದ್ದು. ಸೊ ಈ ಥರ ದೊಡ್ಡ ದೊಡ್ಡ ನರಿಗೆಗಳನ್ನ ಮಾಡ್ಕೋಬೇಕು ನಾವು. ಈ ಥರ ದೊಡ್ಡ ದೊಡ್ಡ ನರಿಗೆಗಳು ಮಾಡ್ಕೊಂಬಿಟ್ರೆ ಸ್ವಲ್ಪ ಅಪ್ ಆ್ಯಂಡ್ ಡೌನ್ಸ್ ಇದೆ ನಂದು ಇದು ಏನು ಬ್ಲೌಸ್ ಪೀಸು. ಸೊ ಹಾಗಾಗಿ ಅಲ್ಲಿ ಅಪ್ ಆ್ಯಂಡ್ ಡೌನ್ಸ್ ಕಾಣಿಸ್ತಿದೆ, ಬಟ್ ಆದರೂ ನಾವು ಅದನ್ನ ಕವರ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಸೊ ನಾವು ಈ ಥರ ದೊಡ್ಡ ದೊಡ್ಡದಾಗಿ ಸ್ವಲ್ಪ ಒಂದು 3-4 ಪ್ಲೀಟ್ ಬರೋ ಥರ ನಾವು ಅಂದರೆ ಫೋಲ್ಡ್ ಮಾಡ್ಕೊಬೇಕು. ಆ ಕಡೆ ಈ ಕಡೆ ಎರಡೂ ಕಡೆಯೂ ಎಡ್ಜಸ್ಟ್ಗೆ ನಾವು ಪಿನ್ ಹಾಕ್ಕೊಂಡು ಸೆಕ್ಯೂರ್ ಮಾಡಬೇಕು. ಇವಾಗ ಆ ಒಂದು ಬಾರ್ಡ್ರ್ ಏನಿದೆಯೋ ಆ ಬಾರ್ಡ್ರನ್ನ ಕೈಗೆ ಸುತ್ಕೊಳ್ತಾ ಇದ್ದೀನಿ ನೋಡಿ. ಸುತ್ತಕೊಂಡು ಪಿನ್ ಹಾಕ್ಕೊಂಡು ಸೆಕ್ಯೂರ್ ಮಾಡ್ಕೋಬೇಕು. ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ನೋಡಿ, ಆ ಥರ ಸೆಕ್ಯೂರ್ ಮಾಡ್ಕೊಂಬಿಟ್ರೆ ನಿಜ ಕೈ ಅಳ್ಳಾಡೋದೇ ಇಲ್ಲ, ಆ ಥರ ಟೈಟು ಕೂತಿರುತ್ತೆ. ಮೇಲೆ ಒಂದು ಪಿನ್ ಹಾಕ್ಕೊಳ್ಳಿ, ಕೆಳಗಡೆ ಒಂದು ಪಿನ್ ಹಾಕ್ಕೊಳ್ಳಿ, ತುಂಬಾ ಟೈಟಾಗಿ ಕೂರುತ್ತೆ, ತುಂಬಾ ಚೆನ್ನಾಗಿ ಅಂದರೆ ಸ್ಟಿಫಾಗಿರುತ್ತೆ. ಸೊ ಯಾವುದೇ ಅಂದರೆ ಏನು ಶೇಕಾಗಿ ಬೀಳೋದು, ಅಯ್ಯೋ ಕಳ್ಕೊಂಬಿಡ್ತು ಅನ್ನೋ ಇದೇ ಬೇಡ. ಈ ಥರ ಎರಡೂ ಕೈನೂ ನಾನು ಅರೇಂಜ್ ಮಾಡ್ಕೊಂಡಿದ್ದೀನಿ. ಅದು ಅರೇಂಜ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ಹಿಂದೆಗಡೆಯಿಂದ ಆ ಕೋಲ್ ಮೇಲೆ ಹಾಕಿದ್ರೆ ಗ್ರಿಪ್ಪಾಗಿ ಕೂರುತ್ತೆ. ಸೊ ಎಷ್ಟೇ ವೆಯ್ಟ್ ಇದ್ರೂ ತಡೆಯುತ್ತೆ. ಸ್ವಲ್ಪ ಟೈಟಿಗೆ ನಾವು ದಾರದಲ್ಲಿ ಟೈಯಿಂಗ್ ಮಾಡ್ಕೊಂಬಿಟ್ರೆ ಅದು ಎಷ್ಟು ವೆಯ್ಟ್ ಹಾಕಿದ್ರೂ ಏನು ಹಲಗಾಡಲ್ಲ, ನೀಟಾಗಿ ಸ್ಟಿಫಾಗಿ ನೀಟಾಗಿ ಫಿಟ್ ಆಗುತ್ತೆ. ಸೊ ನೋಡಿ, ತುಂಬಾ ಈಸಿ ಇದೆ ಫ್ರೆಂಡ್ಸ್. ನೀವು ಬೇಕಾದರೆ ಒಂದ್ಸಲ ಟ್ರೈ ಮಾಡಿ. ಎರಡೂ ಕಡೆಯೂ ಪಿನ್ಗಳಿಂದ ಟೈಯಿಂಗ್ ಮಾಡಿಕೊಂಡು ಸ್ವಲ್ಪ ಸೆಕ್ಯೂರಾಗಿ ನೀಟಾಗಿ ಟೈಯಿಂಗ್ ಮಾಡ್ಕೋಬೇಕು. ಅದಾದ ನಂತರ ನಾನು ಮುಖವಾಡ ಇಡ್ತಾಯಿದ್ದೀನಿ. ಪ್ರತಿ ಸಲಿಗೂ ಅದೇ ಥರ ಮುಖವಾಡ ಬೇಡ ಅಂತ ಹೇಳ್ಬಿಟ್ಟು, ಅಂದರೆ ಬರೀ ಫೇಸ್ ಮಾತ್ರ ಇರೋ ಥರ ಬೇಡ ಅಂದ್ಬಿಟ್ಟು ಈ ಥರ ಕೊಂಡೆ ಹಾಕ್ತಾಯಿದ್ದೀನಿ. ಕೊಂಡೆ ಹಾಕಿ ಆದಮೇಲೆ ಫ್ರೆಂಡ್ಸ್, ನಾನು ಇಲ್ಲಿ ಲೆಗ್ಸ್ಗೆ, ಹ್ಯಾಂಡ್ಸ್ಗೆ ನಾನೇನು ರೆಡಿ ಮಾಡಿಟ್ಟಿದ್ದೆ ಆ ಒಂದು ಜ್ಯುವೆಲರೀಸ್ನ ಹಾಕ್ತಾಯಿದ್ದೀನಿ ನೋಡಿ. ಜ್ಯುವೆಲರೀಸ್ ಹಾಕಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸೊ ಇದನ್ನೆಲ್ಲ ನಾನು ಹ್ಯಾಂಡ್ಮೇಡ್ ಮಾಡಿರೋ ಅಂಥದ್ದು. ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಅದು ಪಿಂಕ್ ಕಲರ್ಗೆ ಪಿಂಕ್ ಕಲರ್ ಮ್ಯಾಚ್ ಆಗ್ತಿತ್ತು, ಪಿಂಕ್ ಆ್ಯಂಡ್ ಗೋಲ್ಡು ಕಾಂಬಿನೇಷನ್ನು ಅಂದರೆ ಕಾಲ್ಗೆ ಹಾಕಿರೋದು. ಸೊ ಹಾಗಾಗಿ ಚೆನ್ನಾಗೇ ಕಾಣಿಸ್ತಿತ್ತು. ಅದೆಲ್ಲ ಆದಮೇಲೆ ನಾನು ಕಿರೀಟ ಅದೆಲ್ಲ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಬ್ಯಾಕ್ ಸೈಡ್ಗೆ ಅದು ಏನು ಹೇಳ್ತಾರೆ ಅನ್ನೋದು ನಂಗೆ ಗೊತ್ತಿಲ್ಲ, ಪ್ಲೀಸ್ ನನಗೆ ಅದು ಕಮೆಂಟಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಸೊ ಫೈನಲ್ ಲುಕ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡಿ, ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ತುಂಬಾ ಈಸಿ ಇದೆ. ಅದರಲ್ಲೂ ಈಸಿಯಾಗಿ ಉಡ್ಸ್ಕೊಂಬಿಡ್ಬೋದು. ಬಿಗಿನರ್ಸ್ಗಳೆಲ್ಲರೂ ಅಷ್ಟೇ, ಅವರು ಸ್ಯಾರಿ ಉಡಿಸ್ತಾರೆ, ವಾವ್ ಎಷ್ಟು ಚೆನ್ನಾಗಿದೆ ಅಂತ ನೀವು ಫೀಲ್ ಆಗೋದಕ್ಕಿಂತ ನೀವು ಬ್ಲೌಸ್ ಪೀಸಲ್ಲಿ ತುಂಬಾ ಈಸಿಯಾಗಿ ಈ ಥರ ಉಡ್ಸ್ಕೋಬೋದು. ಹತ್ರದಿಂದ ನಿಮಗೆ ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರಲ್ವ. ಒಳ್ಳೆ ಕಾಂಬಿನೇಷನ್ ಸ್ಯಾರೀಸು, ಸಖತ್ ಅಂದರೆ ಸಖತ್ ಚೆನ್ನಾಗಿ ಕಾಣಿಸುತ್ತೆ. ಪಿಂಕ್ ಮತ್ತು ಗ್ರೀನ್, ಆರೆಂಜ್ ಈ ಥರದ್ದು ಸ್ಯಾರೀಸ್ ಸೆಲೆಕ್ಟ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಾನು ಈ ವರ್ಷದ ವರಮಹಾಲಕ್ಷ್ಮಿಗೆ ನಾನು ಚಿಕ್ಕಪೇಟೆಗೆ ಹೋಗ್ಬಿಟ್ಟು ಒಂದಷ್ಟು ಐಟಮ್ಸ್ ಅದೆಲ್ಲ ತೊಗೊಂಬಂದಿದ್ದೀನಿ ಈ ವರ್ಷ ವರಮಹಾಲಕ್ಷ್ಮಿಗೆ ಅಂತ ಹೇಳಿಬಿಟ್ಟು. ಏನೆಲ್ಲ ತೊಗೊಂಬಂದಿದ್ದೀನಿ ಅಂತ ಹೇಳಿಬಿಟ್ಟು ಆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ಅದನ್ನು ಸಹ ನಿಮಗೆ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಈ ವರ್ಷವೇ ಒಂದು ಬೇರೆ ಥೀಮಲ್ಲಿ ನಾನು ಏನು ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದು ಯಾವ ರೀತಿ ಬರ್ತಾರೆ ಏನು ಅಂತ ಅಂದ್ಬಿಟ್ಟು ನನಗೂ ಕ್ಯೂರಿಯಾಸಿಟಿ ಇದೆ, ನೋಡೋಣ. ಸೊ ಈ ಒಂದು ಸಣ್ಣ ಸಣ್ಣ ಬಿಗಿನರ್ಸ್ಗಳಿಗೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಕೆಲವೊಂದು ಅಮ್ಮನವರ ಈ ಥರ ರೆಡಿ ಮಾಡಿ ನಾನು ತೋರಿಸಿದ್ದೀನಿ. ಸೊ ನಿಮಗೆ ಯಾವುದು ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ, ಯಾವುದು ನಿಮಗೆ ತುಂಬಾ ಈಸಿ ಇದೆ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಸೊ ಈ ಒಂದು ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತಲೂ ಕೇಳ್ಕೊಳ್ತೀನಿ. Thank you for watching. See in the next vlog. Bye.